Virat ಕೊಹ್ಲಿಯ ಸ್ಫೋಟಕ ಬ್ಯಾಟಿಂಗ್ ಹಾಗೂ ಬೌಲರ್ಗಳ ಸಂಘಟಿತ ಹೋರಾಟದ ಬಲದಿಂದ ಮಿಂಚಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ 17ನೇ ಆವೃತ್ತಿಯ 58ನೇ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ 60 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಇದು ಹಾಲಿ ಆವೃತ್ತಿಯಲ್ಲಿ ಆರ್ಸಿಬಿ ತಂಡಕ್ಕೆ ಐದನೇ ಗೆಲುವು. ಇದರೊಂದಿಗೆ ಒಟ್ಟಾರೆ 10 ಅಂಕಗಳೊಂದಿಗೆ ಅಂಕಪಟ್ಟಿಯಲ್ಲಿ ಏಳನೇ ಸ್ಥಾನದಲ್ಲಿ ಉಳಿದಿದೆ. ಗೆಲುವಿನ ಹೊರತಾಗಿಯೂ ಆರ್ಸಿಬಿ ತಂಡದ ಸ್ಥಾನ ಪಲ್ಲಟ ಏನೂ ಆಗಿಲ್ಲ. ಎಂಟನೇ ಸೋಲಿಗೆ ಗುರಿಯಾದ ಪಂಜಾಬ್ ಕಿಂಗ್ಸ್ ತಂಡ ಒಂಬತ್ತನೇ ಸ್ಥಾನಕ್ಕೆ ಜಾರಿದೆ. ಹಿಮಾಚಲ್ ಪ್ರದೇಶ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದ ಪಂಜಾಬ್ ತಂಡ ಆರ್ಸಿಬಿಯನ್ನ ಬ್ಯಾಟ್ ಮಾಡೋದಕ್ಕೆ ಇನ್ವೈಟ್ ಮಾಡ್ತು. ಹಾಗೆ ಮೊದಲು ಬ್ಯಾಟ್ ಮಾಡಿದ ರೆಡ್ ಆರ್ಮಿ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ಗೆ 241 ರನ್ ಗಳಿಸಿತು. ಪ್ರತಿಯಾಗಿ ಬ್ಯಾಟ್ ಮಾಡಿದ ಪಂಜಾಬ್ ಬಳಗ 17 ಓವರ್ಗಳಲ್ಲಿ 181 ರನ್ಗಳಿಗೆ ಆಲ್ಔಟ್ ಆಯಿತು. ಮೊದಲು ಬ್ಯಾಟ್ ಮಾಡಿದ ಆರ್ಸಿಬಿ ಪರ ಫ್ಯಾಫ್ ಡುಪ್ಲೆಸಿಸ್ ಮತ್ತೊಂದ್ಸಲ ಕಳಪೆ ಪ್ರದರ್ಶನ ಕೊಟ್ರು. 9 ರನ್ಗೆ ಔಟ್ ಆದ್ರು. 19 ರನ್ಗೆ ಒಂದು ವಿಕೆಟ್ ಕಳೆದುಕೊಂಡ ಆರ್ಸಿಬಿಗೆ ಸಂಕಷ್ಟ ಶುರುವಾಯಿತು. ನಂತರ ಬಂದ will Jacks ಕೂಡ 12 ರನ್ಗೆ ಔಟ್ ಆದ್ರು. ಮತ್ತೊಂದು ಕಡೆ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ ವಿರಾಟ್ ಕೊಹ್ಲಿ ಇನ್ನಿಂಗ್ಸ್ ಕಟ್ಟೋದಕ್ಕೆ ಶುರು ಮಾಡಿದ್ರು. ನಾಲ್ಕನೇ ಕ್ರಮಾಂಕದಲ್ಲಿ ಇವರಿಗೆ ಜೊತೆಯಾದ Rajat Patidar ಮತ್ತೊಂದು ವಿಸ್ಫೋಟಕ ಆಟ ಆಡಿದ್ರು. 23 ಎಸೆತಕ್ಕೆ 55 ರನ್ ಗಳಿಸಿದ್ದ ಕಾರಣ ಆರ್ಸಿಬಿಯ ರನ್ ಗಳಿಕೆ ಏರ್ತಾ ಹೋಗ್ತು. ವಿರಾಟ್ ಕೊಹ್ಲಿ ಜೊತೆ ಮತ್ತೊಂದು ಉತ್ತಮ ಜೊತೆಯಾಟ ನೀಡಿದ will Jacks 46 run ಗಳಿಸಿದ್ರು. ಕೊಹ್ಲಿ 6 ಫೋರ್ 4 ಸಿಕ್ಸ್ ಸಹಿತ ಭರ್ಜರಿ ಆಟ ಆಡಿ ಶತಕದ ಹಾದಿಯಲ್ಲಿದ್ರು. ಆದರೆ ಕೊನೆ ಹಂತದಲ್ಲಿ ರನ್ ಬಾಚೋ ಒತ್ತಡಕ್ಕೆ ಬಿದ್ದ ಅವರು 8 ರನ್ಗಳಿಂದ ಶತಕ ವಂಚಿತರಾದ್ರು. ಸೊ ದೊಡ್ಡ ಗುರಿಯನ್ನ ಬೆನ್ನಟ್ಟೋದಕ್ಕೆ ಹೊರಟ ಪಂಜಾಬ್ ಹೀನಾಯ ಪ್ರದರ್ಶನ ನೀಡ್ತು. ಪ್ರಭ್ ಸಿಮ್ರಾನ್ ಸಿಂಗ್ 6 ರನ್ಗೆ ಔಟ್ ಆದ್ರು. ಬೈರ್ಸ್ಟೋವ್ 27 ರನ್ ಗಳಿಸಿ ಔಟ್ ಆದ್ರು. ಮೂರನೇ ಕ್ರಮಾಂಕದಲ್ಲಿ ಆಡುವುದಕ್ಕೆ ಬಂದ ರೀಲಿ ರೊಸ್ಸೋ 61 ರನ್ ಗಳಿಸಿ ಗೆಲುವಿನ ಹುಮ್ಮಸ್ಸು ತಂದ್ರು. ಆದರೆ ತಲೆಗೆ ಚೆಂಡು ಬಡಿಸಿಕೊಂಡ ಮರು ಎಸೆತದಲ್ಲೇ ಸ್ಪಿನ್ನರ್ ಕರ್ಣ್ ಶರ್ಮಾ ಬೌಲಿಂಗ್ನಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆದ್ರು. ಅಲ್ಲಿಂದ ಪಂಜಾಬ್ ಇನ್ನಿಂಗ್ಸ್ ಕುಸಿತು. ಶಶಾಂಕ್ ಶರ್ಮಾ 37 ರನ್ ಗಳಿಸಿದ್ರು. ಆದರೆ ಕೊಹ್ಲಿ ಮಾಡಿದ ಅದ್ಭುತ ರನ್ಔಟ್ಗೆ ಬಲಿಯಾದ್ರು. Sam Curran 22 ರನ್ ಕೊಡುಗೆ ಕೊಟ್ರು. ಆರ್ಸಿಬಿ ಪರ Mohammed Siraj 3 ವಿಕೆಟ್, ಸ್ವಪ್ನಿಲ್ ಸಿಂಗ್, Lockie Ferguson ಹಾಗೆ ಕರಣ್ ಶರ್ಮಾ ತಲಾ 1 ವಿಕೆಟ್ ಉರುಳಿಸಿದ್ರು.